ಮೊದಲ ರಾತ್ರಿ
ಪ್ರಣಯ ರಾತ್ರಿ
ಚಲುವೆ ತೇರೋಯ್
ಮೊದಲ ರಾತ್ರಿ ಮೊದಲ ರಾತ್ರಿ ಪ್ರಣಯ ರಾತ್ರಿ
ಮೊದಲ ರಾತ್ರಿ
ಪ್ರಣಯ ರಾತ್ರಿ ಚೆಲುವೆ ಸೇರುವ ಮಧುರ ರಾತ್ರಿ. ಗಂಡು ಗೆಳ್ಳ ಗೆಳ್ಳು ಗಂಡ ಮುದದಿ ಬೆರುವ ಮಧುರ ರಾತ್ರಿ. ಗಂಡು ಗೆಳ್ಳ ಹೆಣ್ಣು ಗಂಡ ಮಧುರ ಬೆರುವ ಮಧುರ ರಾತ್ರಿ.
ಮೊದಲ ರಾತ್ರಿ
ಪ್ರಣಯ ರಾತ್ರಿ
ಚಲುವೆ ತೇರೋಯ್
ಮಧುರ ರಾತ್ರಿ. ಮುಸುಕನಿ ತೆಗೆರಾಣಿ
ಮುಸುಗಣಿ ತೆಗೆರಾಣಿ ತೆಗೆರಾಣಿ ತೆಗೆರಾಣಿ
ಮಾಯಾಂಗನೆ ಹೊಸದು ಯೌವನದ ನೀರೇ. ಮಾಯಾಂಗನೆ
ಮಾಯಾಂಗಣಿ
ಹೊಸದು ಯೌವನದ ನೀರೇ. ಕುಸುಮ ನೇತ್ರೇ ನಾಗವೇಣಿ ಸಂಮೋಹಿನಿ. ಕುಸುಮ ನೇತ್ರೇ ಕುಸುಮ ನೇತ್ರೆಯ ನಾಗವೇಣಿ ನಾಗವೇಣಿ
ನಾಗವೇಣಿ ಸಂಮೋಹಿನಿಯೇ
ಬಿಸಜಗಂದಿನಿ ಬಿಸಜಗಂದಿನಿ ಬಿಸಜಗಂದಿನಿ
ಮುದ್ದು ರಾಜೇಂದ್ರ ವದನೆ
ಬಿಸಜಗಂದಿನಿ ಮೋತು ರಾಕೆಂದು ಬದನೆ. ಕುಸುಮ ನೇತ್ರೆಯ ನಾಗವೇಣಿ
ಸಂಮೋಹಿನಿ ಬಿದಜಗಂದಿನಿ ಮುದ್ದು ರಾಜೇಂದ್ರ
ವದನೆ. ಮುಸುಕ ಮುಸುಕ
ಮುಸುಗನಿ ತೆಗೆದಾಣಿ
ರಾಣಿ ರಾಣಿ.
ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಭಾಗವತರ, ನನ್ನ ಎಣಿಕೆಯಂತೆ ಚೈತ್ರನನ್ನು ಮದುವೆಯಾಗಿದ್ದೇನೆ.
ಓ ಹ್ಮ್
ಹಾಗಾದ್ರೆ ಮುಸುಕನ್ನು ತೆಗೆದು ಅವಳನ್ನು ಸೇರಬೇಕಲ್ಲ, ಮತ್ತೆ ತಡ, ತೆಗಿತೇನೆ ಅವಳ ಮುಸುಕನ್ನು.
ಹೌದು. ಅಲ್ಲಲ್ಲ ಚೈತ್ರ
ಅಲ್ಲ ಅಲ್ಲ
ಅಲ್ಲಲ್ಲ
ಅಲ್ಲಲ್ಲ
ಅಲ್ಲಲ್ಲ ಚೈತ್ರ ನಾಗಂಡ ನಲ್ಲಗಿ ಬಣ್ಣವಿಲ್ಲ, ನಾಗಂಡ ನಲ್ಲಗಿ ಬಣ್ಣವಿಲ್ಲ. ಅಲ್ಲಲ್ಲ ಚೈತ್ರ ಅಲ್ಲ.
ಅಯ್ಯಯ್ಯೋ ಅಲ್ಲ, ಕಟ್ದ್ರಲ್ಲ ಕುರಿ.
ಎಂತಾಯ್ತು ಎಂತಾಯ್ತು?
ಆ ಎಂತೆಲ್ಲ ನನ್ನ ವಜ್ಜೆ ಆಯ್ತು. ಅಲ್ಲ, ಇವಳು ಚೈತ್ರ ಅಲ್ಲ.
ಸಂತೋಷದ ವಿಚಾರ,
ಅಲ್ಲ, ಯಾರಿಗೆ ಯಾರಿಗೆ ಸಂತೋಷ?
ಸಂತೋಷದ ವಿಚಾರ. ಎಂತ ಆಯ್ತು ಅಂದ್ರಲ್ಲ, ಎಂತ ಆಯ್ತು ನಂದು ಅಂದ್ರಲ್ಲ, ಸಂತೋಷವಾಯಿತು.
ಯಾವುದು? ಅದೇ ಆದದ್ದು. ನಿಮ್ಮಪ್ಪ ಏನನ್ನು
ಬನ್ನಿ, ಅಪ್ಪಿಕೊಳ್ಳಿ,
ಎಂತ ಒಪ್ಪಿಕೊಳ್ಳಿ ಅಲ್ಲ, ನಾ ಏನೋ ಆಗ್ತದಂತ ಬಂದೆ. ಹ್ಮ್ ಹೋಗು, ಒಪ್ಪಿಕೊಳ್ಳುವುದಲ್ಲ ನಿನ್ನ ಕರ್ಮ.
ಅಪ್ಪಿ ಅಪ್ಪಿಕೊಳ್ಳಿ.
ನಾನು ಬಯಸಿದ ಚೈತ್ರ ಹಾಗಿರ್ತಾಳೆ ಹೀಗಿರ್ತಾಳೆ ಎನ್ನುವುದಾಗಿ ಕನಸು ಕಟ್ಟಿಕೊಂಡವ.
ಕನಸು ಬಿದ್ದೀತಾ?
ಹೌದು, ಆದ್ರೆ ಇಲ್ಲಿ ಬಂದು ನೋಡಿದ್ರೆ ಕಪ್ಪು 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 ಮಸಿ ಗೆಂಡೆ ನೀನು.
ಹಾ, ಸ್ವಲ್ಪ ಸುಮ್ಮನಿರಿ.
ಏ ಕಪ್ಪೆ.
ಕಪ್ಪಾದರೇನಂತೆ ಕಪ್ಪು ಕಸ್ತೂರಿ, ಕಪ್ಪಾದರೇನಂತೆ ಕಪ್ಪಾದರೇನಂತೆ ಕಪ್ಪು ಕಸ್ತೂರಿಯೇ, ಕಪ್ಪಾದರೇನಂತೆ ಕಪ್ಪು ಕಸ್ತೂರಿಯೋ ಒಪ್ಪೆನ್ನ ಮುದಿರಾಯನೇ, ಒಪ್ಪೆನ್ನ ಮುದಿರಾಯನೇ ಮುದಿರಾಯನೇ ಮುದಿರಾಯನೇ. ಆ ಆ ಆ ಆ ಬೆಪ್ಪು ಮಾತಿಗೆ ನಾನು ಸೊಪ್ಪು ಹಾಕುವಳಲ್ಲ, ಬೆಪ್ಪು ಮಾತಿಗೆ ನಾನು ಸೊಪ್ಪು ಹಾಕುವಳಲ್ಲ. ಅಪ್ಪಿಕೋ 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 ಮುದಿರಾಯನೆ ಮುದಿರಾಯನೆ ಮುದಿರಾಯನೇ.
ಬೆಪ್ಪು ಮಾದಿಯ ನಾನು ಸೊಪ್ಪು ಹಾಕುವಳಲ್ಲ. ಅಪ್ಪಿಕೋ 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 ಮುದಿರಾಯನೇ. ಕಪ್ಪಾದರೇ ಕಪ್ಪು ಕಸ್ತೂರಿಯು ಒಪ್ಪೆನ್ನೆ ಮುದಿರಾಯನೇ.
ಏ ಕಟ್ಟ ತಾಳಿ, ಏ ಕಪ್ಪು ಮುಖದವಳೆ, ಏ ದರಿದ್ರ.
ಓ ಓ ನಾಥ,
ಅತ್ತ ಅತ್ತ ನನ್ನ ಕರ್ಮ ನಾಟುವೆ ನಿನ್ನನ್ನು ಕಟ್ಕೊಂಡ್ರ ಮೇಲೆ ನನ್ನ ಜೀವನ.
ನಾಥ, ಈಗ ನಾನು ಇಷ್ಟು ದಿನ ಯಾರ್ಯಾರನ್ನೋ ನಾಥ ಅಂತ ಹೇಳ್ತಿದ್ದೆ, ಈಗ ನಿಮ್ಮನ್ನೇ ನಾಥ ಅಂತ ಹೇಳ್ತೀನಿ.
ಹ್ಮ್
ನೀವೇ ನನ್ನ ಪಾಲಿಗೆ ದೊಡ್ಡ ನಾಥ.
ನನ್ನ ಸಂಸಾರವೇ ನಾತು ಕೊಳಿತಾ ಉಂಟು ಇಲ್ಲಿ.
ಇದು ನನ್ನ ಕತ್ತಿಗೆ ಈ ತಾಳಿಯನ್ನ ಕಟ್ಟಿದವರು ನೀವು. ಆ ಹೌದಾ? ನೋಡಿ, ನಾನು ಎಷ್ಟೋ ಆಸೆ ಇಟ್ಟುಕೊಂಡಿದ್ದೆ, ನನಗೊಂದು ಬಿಳಿ ಗಂಡ ಬೇಕು ಅಂತ. ಆದರೆ ಬಿಳಿ ಕೂದಲಿನ ಗಂಡ ಸಿಕ್ಕಿ ಹೋದ ನನಗೆ. ನಾಥ, ಆಗಲಿ, ಬಿಳಿ ಬಿಳಿ ಗಂಡ ಸಿಕ್ಕದಿದ್ರೇನು, ಬಿಳಿ ಕೂದಲಿನ ಗಂಡನಾದರೂ ಸಿಕ್ಕಿದನಲ್ಲ.
ಸುಮ್ಮನೆ ನಾನು ನಾನು ಆಸೆ ಪಟ್ಟಿದ್ದೆ ಇಂದು ಲೇಖವನ್ನು ಹಾಕಿ ಸೊಂಪಾದ ಕಪ್ಪನೆಯ ಕೇಶರಾಶಿಯನ್ನು ಹೊಂದಿರುವ ನಾಗವೇಣಿ ಅಂತ ಹೆಂಡತಿ ಬೇಕು ಅಂತ.
ಹಾ ಹಾ, ಇಲ್ಲ ನೋಡಿ, ನಾಗವೇಣಿ ಹಾಗೆ ಉಂಟು.
ಇದು ನಾಗವೇಣಿ ಅಲ್ಲ, ಇದು ಉಮ್ಮಲ್ತಿ.
ಹಾ, ಹಾಗೆ ಕಾಣಿಸ್ತದೆ ನೋಡಿ. ಕಪ್ಪಾದರೇನು, ಕಪ್ಪಾದರೇನು?
ಕಪ್ಪಾದರೆ ಏನಲ್ಲ, ಕಪ್ಪಾಗುವುದಿಲ್ಲ.
ಹಾಗಲ್ಲ, ಕಪ್ಪು ಎಷ್ಟು ಒಳ್ಳೆಯದಂತ ನಿಮ್ಗೆ ಗೊತ್ತಿಲ್ಲ.
ಯಾಕೆ?
ಕಸ್ತೂರಿ ಕಪ್ಪಲ್ಲವೇ?
ಹೌದು
ಸಾಲಿಗ್ರಾಮ ಕಪ್ಪಲ್ಲವೇ?
ಹೌದು.
ಹೌದಾ?
ಹ
ನೇರಳೆ ಹಣ್ಣು ಕಪ್ಪಲ್ಲವೇ?
ಕಪ್ಪೆಯ.
ಅತ್ತಿಯ ಹಣ್ಣು ಬೆಳ್ಳಗಿರ್ತದೆ, ಆದ್ರೆ ಒಳಗೆ ಹುಳ ಇರ್ತದೆ.
ಹ ಹೌದು.
ಹೌದಾ? ನೇರಳೆ ಹಣ್ಣು ನೋಡಿ ಕಪ್ಪಗಿದ್ರೆ ಎಷ್ಟು ಒಳ್ಳೇದಿರ್ತದೆ.
ಹ ಹ
ಹೌದಾ? ಹಾಗಾಗಿ ನೀವು ನನ್ನನ್ನು ಒಪ್ಪಿಕೊಳ್ಳಿ, ಅಪ್ಪಿಕೊಳ್ಳಿ. ಈಗ ನೋಡಿ, ನಿಮಗೊಂದು ವಿಚಾರ ಹೇಳ್ತೇನೆ.
ಹ ಏನು?
ನನ್ನನ್ನು ಕಪ್ಪು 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 ಅಂತ ನೀವು ತಿರಸ್ಕಾರ ಮಾಡಬಾರ್ದು.
ನೀ ಕಪ್ಪೆ, ನೀ ಯಾರಿಗೆ ಬೇಕು?
ಯಾರಿಗೆ?
ನೀ ನನಗೆ ಬೇಡ, ನೀ ನನ್ನ ಹೆಂಡತಿ ಅಲ್ಲ, ನಾ ಬಯಸಿದ ಚೈತ್ರ ನೀನಲ್ಲ. ಇದೆಲ್ಲ ಕುಳ್ಳು ಭಟ್ರು ಮಾಡಿದ ಕಿತಾಪತಿ.
ಓಯ್, ಬೇಡ ಅಂತ ಬಿಡುವ ಹಾಗಿಲ್ಲ.
ಆ ಯಾಕೆ?
ತಾಳಿ ಕಟ್ಟಿದ್ದೀರಿ, ನನಗಿಲ್ಲಿ ಅಧಿಕಾರ ಉಂಟು.
ಆ
ಈಗ ನಾನು ನಿಮ್ಮ ಹೆಂಡತಿ, ಈಗ ನೀವು ನನ್ನನ್ನು ಬಿಡ್ತೀರಿ ಅಂತಾದ್ರೆ ಒಂದು ಕೆಲಸ ಮಾಡಬೇಕು.
ಆ ಆ
ನಿಮ್ಮ ಹತ್ರ ಎಷ್ಟು ಹಣ ಉಂಟು, ಎಷ್ಟು ಸಂಪತ್ತುಂಟು, ಅದರಲ್ಲಿ ಅರ್ಧ ಪಾಲು ನನಗೆ ಕೊಡಬೇಕು. ಆನಂತರ ಅರ್ಧ ರಾಜ್ಯ ನನಗೆ ಕೊಡಬೇಕು. ಅಷ್ಟು ಎಲ್ಲ ಕೊಟ್ಟು ನೀವು ಬೇಕಿದ್ರೆ ಯಾರನ್ನು ಬೇಕಿದ್ರು ಮದುವೆಯಾಗಿ, ನನ್ನ ಪ್ರಶ್ನೆ ಇಲ್ಲ. ಅದನ್ನೆಲ್ಲ ಕೊಡಿ, ನನಗೆ ಅಧಿಕಾರ ಉಂಟು, ಎಲ್ಲ ಅರ್ಧ ಅರ್ಧ ಕೊಡಿ.
ಅಧಿಕಾರ.
ಹಾ, ನಾನು ನಿಮ್ಮ ಹೆಂಡತಿ ಈಗ. ಓಹೋ,
ಇಷ್ಟು ಮಾಡಿದ್ದು ಆ ಪುಣ್ಯಾತ್ಮ ಅಲ್ಲ, ಮೋಸ ಮಾಡಿದೆಯಾ?
ಹಾ,
ಇಲ್ಲಲ್ಲ.
ಏನ ಎದೆ ಏನ ಎದೆ ಬಲಿ ಮಾನ ಹಾನಿಗೆ ಮಾನ ಹಾನಿಗೆ ಏನ
ಹಾಗೆ ಹಾಗೆ ಹಾರಬೇಡಿ ನಾಥ.
ಮಾತಲ್ಲ,
ಹಾರಿದವರು ಹಾಗೆ ಮೇಲೋಗಿ ಬಿಟ್ರೆ ಕಷ್ಟ.
ನನ್ನ ನಿನ್ನ ಕಟ್ಕೊಂಡ್ರ ಮೇಲೆ ನಂದು ಯಾವ ಯಾವ್ದು ಎಲ್ಲೆಲ್ಲಿ ಉದುರಿ ಹೋಗ್ತದಂತ ಹೇಳಿಕ್ಕಾಗುದಿಲ್ಲ.
ನಾನೇ ಆರಿಸಿಕೊಡ್ತೇನೆ.
ನೀ ಅರ್ಥಲ್ಲ, ಬಾಯಿ ಮುಚ್ಕೊಂಡು ಕೂತ್ಕೊ.
ಈ ಪ್ರಸಂಗದಲ್ಲಿ ನೀನು ನಿಜವಾದ ಮುದುಕಾದದ್ದೀಗ.
ಅಳಿಯ,
ಆ ಮುದುಕಾದದ್ದಲ್ಲ, ಸಿಟ್ಟು ಬಂದದ್ದು ಕಾರಣ ಉಂಟು.
ಯಾಕೆ?
ಸಿಟ್ಟು ಮಾಡಬೇಡಿ, ಈ ವಯಸ್ಸಿನಲ್ಲಿ ಸಿಟ್ಟು ಒಳ್ಳೇದಲ್ಲ.
ನಾ ಇಷ್ಟು ನಗಾಡುದಲ್ಲ,
ನಗ್ಯಾಡ್ತಾ ಮಾತಾಡಿ. ನನ್ನ ಮುಖ ನೋಡಿ ಯಾವಾಗ ನಗೆ ಬರ್ತದೆ.
ಖಂಡಿತ ನೂರಕ್ಕೆ ಒಂದು ಮಾತು ಅದು.
ನಗ್ಯಾಡ್ತಾ ಮಾತಾಡಿ. ಅಲ್ಲ,
ಹೌದು.
ನಾನೀಗ ಇಷ್ಟು ಹುಮ್ಮಸ್ಸಿನಿಂದ ಇರ್ಲಿಕ್ಕೆ ಕಾರಣ ಏನು ಗೊತ್ತುಂಟ?
ಏನು?
ನಾನು ಜೊತೆ ನಾನು ನಾನು ಜೊತೆಗಿದ್ದದ್ದು.
ನನ್ನ ಮಗಳ ಕೈ ಹಿಡಿದದ್ದೇ ಹೌದು.
ಚೈತ್ರಳನ್ನು ಮದುವೆಯಾಗಿದ್ದೇನೆ.
ಹಾ
ಇವತ್ತು ನನ್ನ ಪ್ರಥಮ ರಾತ್ರಿ ಎನ್ನುವುದಾಗಿ ಭಾವಿಸಿ ನಾನಿವತ್ತು ಮದ್ಯ ಸೇವಿಸಲಿಲ್ಲ, ಬೇರೆ ಏನನ್ನೋ ಸೇವಿಸಿದ್ದೇನೆ.
ಹಾ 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 ಹಾ
ಹ್ಮ್ ಆದರೆ ಅದೆಲ್ಲವೂ ನಿಷ್ಪ್ರಯೋಜಕವಾಗುವಾಗಾಯಿತು.
ಹಾ ಯಾಕೆ?
ಹಾಗೆ ಹೋಗಿ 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 ಈ ಕಪ್ಪಗಿನ ಹೆಣ್ಣನ್ನು ನೀ ನನಗೆ ಮದುವೆ ಮಾಡಿಕೊಟ್ಟಿದ್ದೀಯಲ್ಲ, ನೀ ಮಾಡಿದ್ದು ಮೋಸ.
ಹಾ
ಹಾಗಾಗಿ ನಿನ್ನ ಈ ಹೆಣ್ಣು ನನಗೆ ಬೇಡ.
ಅಲ್ಲ
ನಾನು ಕೊಟ್ಟಿರುವ ಹತ್ತು ಸಾವಿರ ಕೋಟಿ ಹೊನ್ನನ್ನ ಈಗಿಂದ ಈಗಲೇ ಕೊಡಬೇಕು.
ಅಳಿ ಅಳಿ ಅಳಿಯ ಅಲ್ಲಲ್ಲ, ಅವಳು ಕಪ್ಪಿದ್ದಾಳೆ ಅಂತ ಹೇಳುದಾ?
ಒಳಿಯಲ್ಲ. ಹ ಹೌದು.
ಆಲೋಚನೆ ಮಾಡು.
ಹ
ಈ ವರ್ಷ ಕಪ್ಪು ನಿಮಗೆ ಆಯ್ತಲ್ಲ,
ನೀವೊಂದು ಎಲ್ಲಿಗೆ ಹೋದ್ರೆ ಅಲ್ಲಿಗೆ ಬರ್ತೀಯಲ್ಲ?
ಕಪ್ಪು ಅವರಿಗೆ ಆಯ್ತಲ್ಲ,
ಹಾ, ಕಪ್ಪ ಅವ್ರದ್ದೇ, ಕೊಂಡೋಗಿ.
ಕೊಟ್ಟಾಯ್ತು.
ಹಾ, ಕೊಟ್ಟ ಆಯ್ತಲ್ಲ, ಕೊಂಡೋಗಿ.
ಮತ್ತೆ ಸಂತೋಷ ಸಂತೋಷ ಪಡ್ಬೇಕು.
ಹಾಗಾದ್ರೆ ನಿಮಗೆ ಕಪ್ಪು ಬೇಡವಾ?
ಹಾ, ಬಾಯಿಲ್ಲಿ.
ಹ್ಮ್
ಮೊದಲೇ ನಾ ಹೇಳಿದ ಮಾತು, ನಮ್ಮ ಪ್ರಾಪ್ತಿ ಎಷ್ಟುಂಟು ಅಷ್ಟೇ ನಮಗೆ ದೊರಕುವುದು ಎನ್ನುವ ಹಾಗೆ.
ಹ್ಮ್ ಆ
ನನ್ನ ಹೆಂಡತಿಯ ಒತ್ತಾಯದ ಮೇರೆಗೆ ನನ್ನ ಮಗಳಾದ ಚೈತ್ರಳಲ್ಲಿ ಹೋಗಿ ಕೇಳಿದ್ದು ಹೌದು.
ಹ್ಮ್ ಆ
ಅವಳು ಮದುವೆಗೆ ಒಪ್ಪಿಕೊಂಡಳು.
ಆ
ದಾರಿಯಲ್ಲಿ ಪುನರಪಿ ನಾ ಬರುತ್ತಿರುವಾಗ ನಮ್ಮ ಪುರದ ಸೇನಾಪತಿಯೊಂದು ಮಾತನ್ನು ಹೇಳಿದ.
ಆ ಏನು?
ಚೈತ್ರಳಂತಹ ಸುಂದರಿಯನ್ನು ಆ ಮುದುಕನಿಗೆ ಕೊಡುವುದಕ್ಕಿಂತ ನನ್ನ ತಂಗಿಯಾದಂತಹ ನೀಲಾಂಬರಿ ಅದೆಷ್ಟೋ ವರ್ಷಗಳಾದರೂ ಮದುವೆಯಾಗದೆ ಮನೆಯಲ್ಲಿದ್ದಾಳೆ ಎನ್ನುವ ಹಾಗೆ.
ಆ ಆ ಅಯ್ಯೋ
ಅವಳೂ ನನಗೆ ತಂಗಿಯಂತೆ, ಅವಳಿಗೂ ಮದುವೆ ಮಾಡಿಸಬೇಕಾದ್ದು ಒಬ್ಬ ಅಣ್ಣನಾಗಿ ನನಗೆ ಹೊಣೆಗಾರಿಕೆ.
ಆ
ನಿನಗೊಂದು ಮಾತು ಹೇಳಿಯ?
ಮತ್ತೆ ಎಷ್ಟು ಅನುಕೂಲ ಉಂಟು ಹೇಳ್ತೇನೆ, ನಿಮಗೆ ಗೊತ್ತಾಗ್ಲಿಲ್ಲ ಇನ್ನು.
ಯಾವ್ದು
ಬೇಕಿದ್ರೆ ನೀವು ಹದಿನೈದು ದಿವಸ ನೀರಿನಲ್ಲಿ ಮುಳುಗಿಸಿಡಿ, ಈ ಬಣ್ಣ ಹೋಗುವುದಿಲ್ಲ. ಅಷ್ಟೇ ಅಲ್ಲ, ಹದಿನೈದು ದಿನ ಬಿಸಿಲಲ್ಲೇ ಇಡಿ, ಮತ್ತೆ ಈ ಬಣ್ಣ ಮಾಸುವುದಿಲ್ಲ.
ನಂಗೆಲ್ಲ ಒಟ್ಟು ಸೇರಿ ಮಾನಸಿಕ
ಅಷ್ಟೇ ಅಲ್ಲ, ನೀವು ಈ ಮುದಿ ಪ್ರಾಯದಲ್ಲಿ ಚಂದದ ಹೆಣ್ಣನ್ನು ಮದುವೆ ಆಗಬಾರದು.
ಯಾಕೆ?
ಯಾಕೆ ಮನೆ ಬಂದು ಹೋಗುವವರು ಜಾಸ್ತಿ ಆಗ್ತಾರೆ. ನನ್ನನ್ನಾಗಿ ಬಿಡಿ, ಯಾರು ಬರುವುದೇ ಇಲ್ಲ. ಹೌದಾ?
ಇನ್ನೊಂದು, ಅವಳ ಮನಸ್ಸು ಕಪ್ಪಲ್ಲವಲ್ಲ,
ಹಾ ಹಾ
ಒಳ ಮನ್ಸೊಳಗೆ ಬೆಳ್ಳಗುಂಟು, ತೋರಿಸ್ತೇನೆ. ಮುನ್ಸು ಒಳಗೆ
ಮನಸ್ಸು ಇಲ್ಲಿರುವುದಲ್ಲ, ಮನಸ್ಸು ಇಲ್ಲಿರುವುದು.
ಅದಕ್ಕೆ ಅಲ್ವಾ ತಿಳಿದವರು ಹೇಳಿದ್ದು.
ಈಗ ನಿನ್ನನ್ನು ಮದುವೆಯಾದ ಮೇಲೆ ಅವಳ ಬಣ್ಣ ಕಪ್ಪಾಗುತ್ತಿದ್ರೆ ನೀ ಏನು ಮಾಡ್ತಿದ್ದೆ
ಹ್ಮ್ ಅವಳೊಟ್ಟಿಗೆ ಸಂಸಾರ ಮಾಡ್ತಾ ಇತ್ತು.
ಅಲ್ವಾ?
ಹ್ಮ್ ಹ
ಹಾಗಾದ್ರೆ
ನೋಡಿ, ಅದಷ್ಟು ಕಷ್ಟ ತಪ್ಪಿ ಹೋಯ್ತು. ಮೊದಲೇ ನಾನು ಕಪ್ಪಿಗಿದ್ದೇನೆ, ಹೌದಾ? ಕೊನೆ ಕಪ್ಪು ಮಾಡ್ಕೊಳ್ಳೋ ಕೆಲಸ ಇಲ್ಲ.
ಹಾಗಾಗಿ ಅವಳ ಮನಸ್ಸೇನು ಎನ್ನುವುದನ್ನು ಅರ್ಥವಿಸಿಕೊಂಡು ಜೀವನವನ್ನು ನಡೆಸು. ನಿನ್ನ ಒಂದು ಜೀವನ ಚರಿತ್ರೆ ಮುದುಕನ ಮದುವೆ ಅಂತಲೇ ಪ್ರಚಾರಕ್ಕೆ ಬರಲಿ.
ಒಂದು ವಿಷಯ ಅರ್ಥ ಆಯ್ತು, ನಾವು ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು.
ಯಾವುದು? ಹ್ಮ್
ಹಾಗಾದ್ರೆ ಕಪ್ಪು ಕಪ್ಪೆನ್ನುವುದಾಗಿ ಯಾರನ್ನೂ ನಾವು ತಿರಸ್ಕರಿಸಬಾರದು.
ಹ್ಮ್ ಹ್ಮ್ ಹ್ಮ್
ನಾನು ಮುದುಕನಲ್ಲವೇ? ಹಾಗಾದ್ರೆ ಮುದುಕನನ್ನು ಬಯಸಿ ಅವಳು ಸಂಸಾರ ಮಾಡ್ತಾಳಂತಾದ್ರೆ ಇದಕ್ಕಿಂತ ಇದರಲ್ಲಿ ನಾ ಕಲಿತ ಪಾಠ ಏನು ಗೊತ್ತುಂಟಾ?
ಹ್ಮ್ ಏನು?
ನಾನು ನಿಮ್ಮನ್ನು ಮುದುಕ ಅಂತ ತಿರಸ್ಕಾರ ಮಾಡುವುದಿಲ್ಲ.
ಆ ಯಾಕೆ?
ಯಾಕೆ? ಇಷ್ಟು ದಿನಕ್ಕಾದ್ರೂ ಅದು ಸಿಕ್ಕಲಿಲ್ಲಾಗಿತ್ತು ನನಗೆ.
ಹಾಗಾದರೆ ಪಾಲಿಗೆ ಸಿಕ್ಕಿದ್ದೇ
ಹ್ಮ್ ಇಲ್ಲಿ ಬಾ.
ಪಾಲಿಗೆ ಬಂದದ್ದೆ ಪಂಚಾಮೃತ, ಪಾಲಿಗೆ ಬಂದದ್ದೆ ಪಂಚಾಮೃತ, ಕೊಟ್ಟ ಸಾಲಕ್ಕೆ ಸಿಕ್ಕಿದೆ ಕರಿ ಅಮೃತ, ಕೊಟ್ಟ ಸಾಲಕ್ಕೆ ಸಿಕ್ಕಿದೆ ಕರಿ ಅಮೃತ, ಈ ಕರಿ ಅಮೃತ, ಈ ಕರಿ ಅಮೃತ. ಲೀಲೆಯೋ ಬಾಲೆಗೆ ಸುಖ ನೀಡುವೆ, ಲೀಲೆಯೋ ಬಾಲೆಗೆ ಸುಖ ನೀಡುವೆ, ದಾಳಿಗೆ ದೇಹವನ ನೀಡುವೆ.
ಹೊಡಿ
ಲೀಲೆಯ ಬಾಲೆ ಸುಖ ನೀಡುವೆ, ಸ್ಮರಣ ದಾಳಿಗೆ ನಾ ದೇಹವ ನೀಡುವೆ.
ಹೌದು.
ಪಾಲಿಗೆ ಬಂದದ್ದು ಪಂಚಾಮೃತ, ಪಂಚಾಮೃತ ಕರಿಯಮೃತ ಪಂಚಾಮೃತ.
ರಾಯ, ಪಾಲಿಗೆ ಬಂದದ್ದೇ ಪಂಚರಾಮೃತ, ಕೊಟ್ಟ ಸಾಲಕ್ಕೆ ನನಗೆ ಸಿಕ್ಕದ್ದು ಈ ಕರಿಯಮೃತ.
ಓ ಹಾ ಹಾ ಯಾರಿಗೆ ಸಿಗ್ತದೆ? ಎಲ್ರಿಗೆ ಬೆಳ್ಳಗಿನ ಅಮೃತ ಸಿಗುದು, ನಿನಗೊಬ್ಬನಿಗೆ ಕಪ್ಪು ಅಮೃತ ಸಿಕ್ಕಿದ್ದು.
ಆದರೆ ನಾವೊಂದು ಪಾಠ ಕಲಿತೆ.
ಹ್ಮ್ ಯಾವುದು?
ಬಡ್ಡಿ ಬಡ್ಡಿ ಎನ್ನುವುದಾಗಿ ಬಡ್ಡಿ ಹಣವನ್ನು ಕೊಟ್ಟು ಬಡವರನ್ನು ನಾವು ಶೋಷಣೆ ಮಾಡಿದರೆ ಅಥವಾ ಬಡ್ಡಿ ಹಣಕ್ಕೆ ಆಸೆ ಪಟ್ಟರೆ ಕೊನೆಗೆ ಆಗುವುದು ನನ್ನ ರೀತಿಯಾದಂಥ ಪಾಠವನ್ನು ನಾ ಕಲಿತೆ.
ಹಾ ಹಾ ಹಾ
ಇನ್ನೊಬ್ಬರಿಗೆ ನಾವು ಮೋಸ ಮಾಡಲಿಕ್ಕೆ ಹೋದರೆ ಆ ಭಗವಂತ ನಮಗೂ ಕೂಡ ಮೋಸ ಮಾಡ್ತೆನ್ನುವುದನ್ನು ಅರಿತುಕೊಂಡೆ.
ಸರಿ.
ಯಾವುದೋ ಸಿಕ್ಕಿತಲ್ಲ, ಒಳ್ಳೆಯದಾದ್ರೇನು ಕೆಟ್ಟದಾದ್ರೇನು, ಏನು ಪ್ರಭು?
ಹ್ಮ್ ನಿನಗೊಂದು ಮಾತು ಹೇಳಿಯ, ಈಗ ಇಷ್ಟೆಲ್ಲ ಆದ್ಮೇಲೆ ಈ ಕಪ್ಪು ನಿನ್ನದು ಅಂತ ಗೊತ್ತಾಯ್ತಾ ಇಲ್ವಾ?
ಆ ಆ
ಹೋಗುವಾಗ ಸ್ವಲ್ಪ ಜಾಗ್ರತೆ ಮಾಡಿಕೊಳ್ಳಿ, ಯಾರನ್ನು ಕಾಲಡಿಗೆ ಹಾಕಿಕೊಂಡು ಹೋಗಬೇಡ.
ಆ ಆಮೇಲೆ
ಮತ್ತೆ ಅದೊಂದು ಪ್ರಕರಣ ಆದ್ರೆ ಅದಕ್ಕೂ ನಾವೇ ತಲೆ ಕೊಡ್ಬೇಕಲ್ಲ.
ನೀವು ಹೇಗೆ ತಲೆ ಕೊಡ್ತೀರಿ?
ಹಾ
ಆ ತಪ್ಪನ್ನು ಯಾರ್ಯಾರ ಮೇಲೆ ಹಾಕಿ ನೀವು ಒಳ್ಳೆ ರೀತಿಯಲ್ಲಿ ಹೋಗ್ತಾ ಇದ್ದೀರಿ.
ಹಾಗಲ್ಲ,
ನಿಮ್ಮಲ್ಲಿ ಬುದ್ಧಿವಂತಿಕೆ ಉಂಟಲ್ಲ, ಇರ್ಲಿ.
ಹಾ
ಹಾಗಾದ್ರೆ ಈ ಪ್ರಕರಣಕ್ಕೊಂದು ಆ ಆ
ಹೇಗೂ ನಿನ್ನ ಹೇಗೂ ಇವಳು ನಿನ್ನ ಒಳಾದಳು, ಈ ಕಪ್ಪು ನಿನ್ನ ಬಳಿಗೆ ಬಂದಿತ್ತು, ಇನ್ನು ಯಾವ ವರ್ಷ ಬಿಟ್ಟು ಕೊಡ್ಬೇಡ.
ಬಿಟ್ಟು ಕೊಡುವ ಪ್ರಶ್ನೆಯೇ ಇಲ್ಲ.
ಹಾ
ಒಂದು ವರ್ಷ ಅವಧಿ ಕೊಟ್ಟು ನೋಡಿ, ಹೊಸ ಕಪ್ಪು ಬಿಳುಪಿನ ಉಡುಗೊರೆಯನ್ನು ನಿಮ್ಮ ಕೈಗೆ ಕೊಡ್ತೀನಿ.
ಹ್ಮ್ ಇಷ್ಟಾದ್ರೆ ಸಾಕು.
ಹಾಗಾದ್ರೆ
ಅದು ಕಪ್ಪು ಬಿಳುಪೆ ಆಗುವುದಕ್ಕಿಂತ ಯಾವುದಾದ್ರೂ ಒಂದು ಬಣ್ಣದಲ್ಲಿ ಬಂದ್ರೆ ಬಹಳ ಒಳ್ಳೆಯದು.
ನೋಡುವ, ಪ್ರಯತ್ನಿಸ್ತೇನೆ.
ಹಾ ಸರಿ.
ಹೋಗಿ ಬರ್ತೇನೆ, ಹೋಗಿ ಹೋಗುವ.
ಹೀಗಲ್ಲ.